ಬೆಳಗಿನ ಜಾವ ಆರು ಗಂಟೆಯಲ್ಲಿ ಆರು ಆರೂವರೆಯಲ್ಲಿ ಈ ಥರ ಅರ್ಥಿಂಗ್ ಆಗಿ ಯಾರೋ ತೀರ್ಕೊಂಡಿದ್ದಾರೆ ಇಬ್ಬರು ಅಂತ ಮಾಹಿತಿ ಬಂತು.
ಸರ್, ಪಲ್ಲಕ್ಕಿ ಕಟ್ಕೊಟ್ಬಿಟ್ಟು ನಾವು ಎಲ್ಲ ಫಿನಿಶ್ ಮಾಡಿಕೊಟ್ಟು ಅವರಿಗೆ.
ನಾವು ಹೋದ್ರಿ, ಆದರೆ ಈ ಥರ ಆಗ್ತದಂತ ನಮ್ಗೆ ಗೊತ್ತಿಲ್ಲ. ಆದರೆ ಆಗ್ಬಿಟ್ಟಿದೆ, ನಮ್ಗೆ ಆ ನೋವು ತಡ್ಕೊಳಕ್ಕಾಗಲ್ಲ.
ಅಲ್ಲಿ ಯಾರು ಏನಾರ ಇದಾರಾ?
ಏನೂ ತಂದಿಲ್ಲ ನಾನು ಕೋಲ್ಗಿಲು, ನೀವೇ ಒಂದು ರೆಡಿ ಮಾಡ್ಕೊಳ್ಳಿ ಅಂತ ನಾನು ಆಲ್ರೆಡಿ ಹೇಳಿದ್ದೆ ಅವರಿಗೆ. ಅಂತ ಹತ್ತರಿಂದ ಹನ್ನೆರಡು ಅಡಿ ಇದೆ ಅಷ್ಟೇ ಇದು ಹೈಟು.
ಯಾವ ಊರು ಜಾತ್ರೆ?
ಇದು ಗೊಲ್ಲಳ್ಳಿ ಅಂತ.
Bengaluru ಸುತ್ತಮುತ್ತಲೂ ಕೂಡ ಪ್ರತಿ ಗ್ರಾಮದಲ್ಲೂ ಊರಹಬ್ಬಗಳು, ಜಾತ್ರೆಗಳು, ಕರಗ ಉತ್ಸವಗಳು ನಡೆಯುತ್ತಿವೆ. ಎಲ್ಲವೂ ಕೂಡ ಗ್ರಾಮಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸಲಿ. ಹಾಗೆಯೇ ಯಾಂತ್ರಿಕ ಬದುಕಿನ ನಡುವೆ ಮನುಷ್ಯ ದೇವರ ಮೊರೆ ಹೋಗ್ತಿದ್ದಾನೆ. ನಮ್ಮ ಸಮಸ್ಯೆಗಳನ್ನ ಪರಿಹರಿಸಿಕೊಳ್ಳೋಣ ಮತ್ತು ಗ್ರಾಮ ದೇವತೆಗಳನ್ನ ಪೂಜಿಸಿದರೆ ಗ್ರಾಮಕ್ಕೆ ಒಳಿತಾಗುತ್ತದೆ ಮತ್ತು ಸುಖ, ಶಾಂತಿ, ನೆಮ್ಮದಿ ಲಭಿಸುತ್ತದೆ ಅಂತೇಳಿ ನಾವು ದೇವರನ್ನ ಪೂಜಿಸ್ತೇವೆ. ಅದೇ ರೀತಿಯಾಗಿ ಹೀಗೆ ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆಯ ಗೊಲ್ಲಹಳ್ಳಿಯಲ್ಲಿ ಊರ ಹಬ್ಬ ಆಯೋಜನೆಗೊಂಡಿತ್ತು. ಪಲ್ಲಕ್ಕಿಗಳ ಉತ್ಸವ ಮತ್ತು ಕರಗದ ಉತ್ಸವ ವಿಜೃಂಭಣೆಯಾಗಿ ರಾತ್ರಿ ನಡೆಯಿತು. ಆದ್ರೆ ಬೆಳಗ್ಗೆ ಆ ಒಂದು ಕಾವೇರಮ್ಮನ ಪಲ್ಲಕ್ಕಿ ಹೊತ್ತಿದ್ದಂತಹ ಟ್ರಾಕ್ಟರ್ ಪಲ್ಲಕ್ಕಿ ಸಮೇತ ಹಿಂದಿರುಗುವಂತಹ ಸಂದರ್ಭದಲ್ಲಿ ದುರದೃಷ್ಟವಶಾತ್ ವಿದ್ಯುತ್ ತಂತಿ ಕೆಳಗಡೆಗಿತ್ತು. ಆ ವಿದ್ಯುತ್ ತಂತಿಯನ್ನು ಮೇಲೆತ್ತುವಂತಹ ಸಂದರ್ಭದಲ್ಲಿ ವಿದ್ಯುತ್ ಪ್ರವರಿಸಿದೆ. ಇದರಿಂದ ದೊಡ್ಡ ಅನಾಹುತವೇ ನಡೆದೋಗಿದೆ. ಏನಾಯ್ತು ಅಂತೀರಾ? ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡಿ ಬರೋಣ ಬನ್ನಿ. ಹೌದು, ಹೆಬ್ಬಗೋಡಿ ನಗರಸಭೆಯ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಪಲ್ಲಕ್ಕಿಗಳ ಉತ್ಸವ ಮತ್ತು ಕರಗದ ಉತ್ಸವ ಆಯೋಜನೆಗೊಂಡಿತ್ತು. ಇಡೀ ಗ್ರಾಮದಲ್ಲಿ ಸಂಭ್ರಮ ಸಡಗರದ ನಡುವೆ ಪಲ್ಲಕ್ಕಿಗಳ ಉತ್ಸವವನ್ನ ಮತ್ತು ಕರಗದ ಉತ್ಸವವನ್ನ ನಡೆಸಿದರು. ಬೆಳಗ್ಗೆ ಆ ಒಂದು ಪಲ್ಲಕ್ಕಿಯನ್ನ ಹೊತ್ತಿದ್ದಂತಹ ಟ್ರಾಕ್ಟರ್ ಹಿಂದಿರುಗುವಂತಹ ಸಂದರ್ಭದಲ್ಲಿ ಈಗ ಇಲ್ಲಿ ನೀವು ನೋಡ್ತಿರಬಹುದು, ಎಲೆಕ್ಟ್ರಾನಿಕ್ ಸಿಟಿಯ ಪೊಲೀಸ್ ಠಾಣೆಯ ಹಿಂಭಾಗ ಮತ್ತು ಅಗ್ನಿಶಾಮಕ ಸ್ಟೇಷನ್, ಫೈರ್ ಸ್ಟೇಷನ್ಗೆ ಸಮೀಪದಲ್ಲಿ ಈ ವಿದ್ಯುತ್ ತಂತಿಗಳು ಹೀಗೆ ಕೆಳಗಡೆಗಿದ್ದವು. ಇದು ಪಲ್ಲಕ್ಕಿಗೆ ತಾಕ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಟ್ರ್ಯಾಕ್ಟರ್ ನಲ್ಲಿದ್ದಂತಹ ಯಾರಂಡಹಳ್ಳಿಯ ಹರಿಬಾಬು ಮತ್ತು ವೀರಸಂದ್ರದ ರಂಗನಾಥ್ ಎಂಬುವಂತ ಯುವಕರು ಈ ಒಂದು ವಿದ್ಯುತ್ ತಂತಿಯನ್ನು ಮೇಲೆತ್ತೋದಕ್ಕೆ ಟ್ರ್ಯಾಕ್ಟರ್ ನಲ್ಲೇ ಇದ್ದಂತಹ ಒಂದು ಕಟ್ಟಿಗೆಯನ್ನ ತೆಗೆದುಕೊಂಡು ಮೇಲೆತ್ತುವಂತ ಸಂದರ್ಭದಲ್ಲಿ ವಿದ್ಯುತ್ ಪ್ರವರಿಸಿದೆ. ಅಂದ್ರೆ ಕಟ್ಟಿಗೆಯು ಕೂಡ, ಅಂದ್ರೆ ಆ ಮರ ಕೂಡ ತೇವವಾಗಿತ್ತು ಮತ್ತು ವಿದ್ಯುತ್ ತಂತಿಗಳು ಕೂಡ ತೇವಮಯವಾಗಿದ್ದವು. ಇಡೀ ರಾತ್ರಿ ಮಳೆ ಬಿದ್ದ ಕಾರಣದಿಂದಾಗಿ ವಿದ್ಯುತ್ ಪ್ರವರಿಸಿದೆ. ತಕ್ಷಣವೇ ಬೆಂಕಿ ಹೊತ್ತುಕೊಂಡಿದೆ. ಅಗ್ನಿಶಾಮಕ ದಳದವರು ಬಂದು ಬೆಂಕಿಯನ್ನ ನಂದಿಸಿದ್ದಾರೆ. ಹಾಗಾಗಲೇ ವೀರಸಂದ್ರದ ರಂಗನಾಥ್ ಮತ್ತು ಯಾರಂಡಳ್ಳಿಯ ಹರಿಬಾಬುರವರನ್ನ ಆಸ್ಪತ್ರೆಗೆ ಕೊಂಡೊಯ್ಯೋದ್ರಲ್ಲಿ ಇಬ್ಬರು ಕೂಡ ಮೃತಪಟ್ಟಂತ ದಾರುಣ ಘಟನೆ ನಡೆದಿದೆ. ಈಗ ಗೊಲ್ಲಳ್ಳಿ ಗ್ರಾಮದಲ್ಲಿ ಸೂತಕದ ಛಾಯೆ ಆವರಿಸಿದೆ. ಈ ಸಂದರ್ಭದಲ್ಲಿ ಘಟನೆಯ ಬಗ್ಗೆ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಅವರು ಪಲ್ಲಕ್ಕಿ ಬುಕ್ ಮಾಡಿದರು ನವೀನ್ ಅಂತ. ಅವರು ಪಲ್ಲಕ್ಕಿ ಎತ್ಕೊಂಬಂದಾಗ ಮಳೆ ಸುರಿತಾಯಿತು. ಸರಿ, ನೈಟ್ ನಾವು ಎಂಟೂವರೆಯಿಂದ ಒಂಬತ್ತು ಗಂಟೆ ಗಂಟ ನೋಡಿದ್ವಿ, ಮಳೆ ನಿಂತಿಲ್ಲ. ಸರಿ, ಒಂದೂವರೆ ಮೇಲೆ ಮಳೆ ಕಮ್ಮಿ ಆಯಿತು. ಸರ್, ಪಲ್ಲಕ್ಕಿ ಕಟ್ಕೊಟ್ಬಿಟ್ಟು ನಾವು ಎಲ್ಲ ಫಿನಿಷ್ ಮಾಡಿಕೊಟ್ಟು ಅವರಿಗೆ ಓಕೆ ಅಂತ ಹೇಳಿದ್ರು. ಅವ್ರಿಗೆ ಕಾಪಿ ಕಾಸು ಕೂಡ ಹುಡುಗರು ಕೊಟ್ಟರು. ಕೊಟ್ಟ ಮೇಲೆ ನಾವೇನು ಮಾಡಿದ್ವಿ, ಸರ್ ಎಷ್ಟೊತ್ತಾಗುತ್ತೆ ಅಣ್ಣ ಬೆಳಿಗ್ಗೆ ಆಗೋದಕ್ಕೆ ಅಂತ ಕೇಳಿದೆ. ಅವ್ರು ಹೇಳಿದ್ರು ಇವತ್ತು ಮಳೆ ಬಂದಿದೆ, ಲೇಟಾಗಿದೆ ಈ ವರ್ಷ, ಒಂದು ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಬಂದ್ಬಿಡಿ ಅಂತ ನಂಬರ್ ಕೂಡ ಕೊಟ್ಟರು ಅವರು. ತಗೊಂಡು ನಾವು ಮನೆಗೆ ಹೋದ್ವಿ. ಏನೂ ತಂದಿಲ್ಲ ನಾನು ಕೋಲ್ಗಿಲು, ನೀವೇ ಒಂದು ರೆಡಿ ಮಾಡ್ಕೊಳ್ಳಿ ಅಂತ ನಾನು ಆಲ್ರೆಡಿ ಹೇಳಿದ್ದೆ ಅವ್ರಿಗೆ.
ಅವರು ಹ್ಞೂ ಅಂದು ಹೇಳಿದ್ರಾ ಏನು?
ಹಾಂ, ಹ್ಞೂ ಅಂದ್ಬಿಟ್ಟು.
ಸರಿ, ಈಗ ಪಲ್ಲಕ್ಕಿಗೆ ಕರೆಂಟ್ ಹೊಡೆದು ಇಬ್ರು ಡೆತ್ ಆಗಿರೋ ಅದು ವಿಷಯ ಗೊತ್ತಾ ನಿಮಗೆ?
ಅದು ನನಗೆ ಬ ಇಲ್ಲಿ ಬಂದಮೇಲೆ ಗೊತ್ತಾಯಿತು, ಈ ಥರ ವೈರು ಶಾರ್ಟಾಗಿ ಇಬ್ಬರು ಹೋಗಿದ್ದಾರೆ ಅಂತ.
ಏನು ಗೊತ್ತಾಯಿತು? ಹಾಂ, ಎಷ್ಟಡಿ ಇದು ಮಾಡಿದೆ ಮತ್ತು ಯಾವ ದೇವರಿದು,
ಇದು ಹತ್ತು ಇದು ಗಂಗಮ್ಮ ಅಂತ ಹತ್ತರಿಂದ ಹನ್ನೆರಡು ಅಡಿ ಇದೆ ಅಷ್ಟೇ ಇದು ಹೈಟು.
ಯಾವ ಊರು ಜಾತ್ರೆ,
ಇದು ಗೊಲ್ಲಳ್ಳಿ ಅಂತ.
ರಾ ಬೆಳಗಿನ ಜಾವ ಆರು ಗಂಟೆಯಲ್ಲಿ ಆರು ಆರೂವರೆಯಲ್ಲಿ ಈ ಥರ ಅರ್ಥಿಂಗ್ ಆಗಿ ಯಾರೋ ತೀರ್ಕೊಂಡಿದ್ದಾರೆ ಇಬ್ಬರು ಅಂತ ಮಾಹಿತಿ ಬಂತು. ಇದು ಹತ್ತರಿಂದ ಹನ್ನೆರಡು ಅಡಿ ಬರುತ್ತೆ.
ಏನು ದೇವರು, ಯಾವ ದೇವರಿದು?
ಇದ್ ಇದ್ದಿದ್ರಲ್ಲಿ ಇದೇ ತುಂಬ ಚಿಕ್ಕದು ಹೈಟಲ್ಲಿ. ಆದ್ರೂ ಇದು ಕಬ್ಬಣ ಕಡಿಮೆ ಇದೆ, ಐ ಐರನ್ ಕಡಿಮೆ ಇದೆ. ಆದರೂ ವುಡ್ ವುಡ್ಡೇ ಇರೋದೆಲ್ಲ ಜಾಸ್ತಿ. ಮೇಲೆ ಟಾಪಲ್ಲೂ ವುಡ್ಡಿದೆ ಇದು. ನೀವು ಬೇಕಾದರೆ ಇಲ್ಲೇ ಇದೆ ಪಲ್ಲಕ್ಕಿ, ಚೆಕ್ ಮಾಡ್ಕೋಬೋದು.
ಮಳೆ ಬಂದು ಅರ್ಥಿಂಗ್ ಆಗಿರ್ಬೋದು.
ಅರ್ಥಿಂಗ್ ಆಗಿರ್ಬೋದು, ಟ್ರ್ಯಾಕ್ಟರ್ ಡ್ರೈವರ್ ಅಜಾಗರೂಕತೆಯಿಂದನೂ ಆಗಿರ್ಬೋದು. ಇದು
ಅಲ್ಲ, ಈಗ ಪಲ್ಲಕ್ಕಿ ಕಟ್ಟಿದ್ರೆ.
ಯಾವ ದೇವರು,
ಗಂಗಮ್ಮ ದೇವಿ ಗೊಲ್ಲಹಳ್ಳಿಯಲ್ಲಿ, ಗೊಲ್ಲಹಳ್ಳಿ ಊರಹಬ್ಬಕ್ಕೆ ಗಂಗಮ್ಮ ಅನ್ನೋರಿಗೆ ಬುಕ್ಕಿಂಗ್ ಇತ್ತಂತೆ, ಬುಕ್ಕಿಂಗ್ ಹಾಕಿದ್ದಾರೆ.
ಎಲ್ಲಿ, ಯಾವ ಊರಪ್ಪ ಎಲ್ಲಿ ಹೇಳಿ? ಗೊಲ್ಲಳ್ಳಿ ಊರಪ್ಪನ?
ಹಾಕಿದ್ದಾಗ ರಾತ್ರಿ ಮಳೆ ಇದ್ದಿದ್ದ ಕಾರಣ ನೈಟ್ ನಡೀಲಿಲ್ಲ. ಇವರು ಒಂದು ಒಂದೂವರೆಯಲ್ಲಿ ಬಿಟ್ಕೊಟ್ಟು ಎಲ್ಲ ರೆಡಿ ಮಾಡಿಕೊಟ್ಟು ಅವ್ರಿಗೆ ಒಪ್ಪಿಸಿ ಹೋಗಿದ್ದಾರೆ.
ಇನ್ನು ಕಾವೇರಮ್ಮನ ದೇವಸ್ಥಾನದಲ್ಲಿ ರಾತ್ರಿ ಬಂದು ಪಲ್ಲಕ್ಕಿಯ ಸುಸೂತ್ರವಾಗಿ ನಡೆಸಿಕೊಟ್ರು. ಆದ್ರೆ ಈ ರೀತಿಯಾದಂಥ ಘಟನೆ ನಡಿಬಾರ್ದಿತ್ತು ಅಂತ ಹೇಳಿ ಕಾವೇರಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ತಿಳಿಸಿದ್ದು ಹೀಗೆ.
ಇಲ್ಲ, ನನಗೆ ಗೊತ್ತಿಲ್ಲ. ಹಿಂಗೆ ನಾವು ಹೋದ್ವಿ ಎಲ್ಲ ಖುಷಿ ಖುಷಿಯಿಂದ ನಾವು ದೇವ್ರು ಮಾಡಿಸ್ಕೊಂಡು ಬಂದಿದ್ದು ಇದೇ ವರ್ಷ ಇದೇ ವರ್ಷ ಮಾಡಿಸ್ಕೊಂಬಂದಿದ್ದು. ಮಾಡಿಸ್ಕೊಂಬಂದಾಗ ಪಲ್ಲಕ್ಕಿಗಳೆಲ್ಲ ಮಾಡ್ತಾರೆ, ನಾವು ಮಾಡೋಣ ಅಂತ ಮಾಡಿದ್ರಿ. ಹೂ ಪಲ್ಲಕ್ಕಿ ಮಾಡಿಸಿದ್ರಿ, ಮಾಡಿಸ್ಕೊಂಡು ಖುಷಿಯಿಂದ ನಾವು ಹೋದ್ರಿ. ಆದರೆ ಈ ಥರ ಆಗ್ತದಂತ ನಮ್ಗೆ ಗೊತ್ತಿಲ್ಲ. ಆದರೆ ಆಗ್ಬಿಟ್ಟಿದೆ. ನಮ್ಗೆ ಆ ನೋವು ತಡ್ಕೊಳಕ್ಕಾಗಲ್ಲ.
ಎಷ್ಟು ಜನ? ಇಬ್ರಾ?
ಇಬ್ಬರೇ ಇಬ್ಬರೇ ಇಬ್ಬರು.
ಒಟ್ನಲ್ಲಿ ಗೊಲ್ಲಳ್ಳಿ ಗ್ರಾಮದಲ್ಲಿ ಪಲ್ಲಕ್ಕಿಗಳ ಉತ್ಸವ ಮತ್ತು ಕರಗದ ಉತ್ಸವ ಸಂಭ್ರಮ ಸಡಗರದ ನಡುವೆ ನಡೆಯಿತು. ಆದರೆ ಮುಂಜಾನೆಯೇ ಈ ಒಂದು ಪಲ್ಲಕ್ಕಿ ಹಿಂದಿರುಗುವಂತಹ ಸಂದರ್ಭದಲ್ಲಿ ಈ ದುರ್ಘಟನೆಯಿಂದಾಗಿ ಗೊಲ್ಲಳ್ಳಿ ಗ್ರಾಮದಲ್ಲಿ ಸೂತಕದ ಛಾಯೆ, ಯಾರಂಡಳ್ಳಿ ಮತ್ತು ವೀರಸಂದ್ರದಲ್ಲೂ ಕೂಡ ಸೂತಕದ ಛಾಯೆ ಆವರಿಸಿತ್ತು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.